ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, SEBI FY25ನಾಗ ನಮ್ಮ ಟ್ರೇಡರ್ಸ್ ಎಷ್ಟು ರೊಕ್ಕ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಕಳ್ಕೊಂಡಾರಂತ ಅದ್ರ ಬಗ್ಗೆ ಡೇಟಾ ಬಿಟ್ಟೈತಿ. ನಾನು ಆ ಡೇಟಾ ಬಗ್ಗೆನೇ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಯಾಕೆ Trading ಮಾಡೋದ ರಿಟೇಲ್ ಇನ್ವೆಸ್ಟರ್ಸ್ಗೆ ಭಾಳ ಡೇಂಜರ್ ಆಗ್ಬೋದ, ಯಾಕೆ ಭಾಳ ರೊಕ್ಕ ರಿಟೇಲ್ ಇನ್ವೆಸ್ಟರ್ ಟ್ರೇಡಿಂಗ್ನಾಗ ಕಳ್ಕೊತಾರಂತ ಇವತ್ತಿನ ಈ ವಿಡಿಯೋನಾಗ ನಾವು ಸರಳವಾಗಿ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇದೇನು ಡೇಟಾ ಐತಿ. ಈ ಡೇಟಾ ಏಪ್ರಿಲ್ 2024ರಿಂದ ಮಾರ್ಚ್ 2025ರ ತನಕ ವೀಕ್ಷಕರೇ ಮಾಡ್ಯಾರ. ಇಲ್ಲಿ ವರ್ಷನಾಗ ಎಷ್ಟೆಷ್ಟು ಕಳ್ಕೊಂಡಾರಂತೆಲ್ಲ ರಿಪೋರ್ಟನ್ನು ಸೆಬಿ ರೆಡಿ ಮಾಡೈತಿ. ನೋಡ್ಬೋದು ನೀವು, 91% ರಿಟೇಲ್ ಟ್ರೇಡರ್ಸ್ ಏಪ್ರಿಲ್ 2024ರಿಂದ ಮಾರ್ಚ್ 2025ರ ತನಕ ರೊಕ್ಕನ ಕಳ್ಕೊಂಡಾರಿ. 91% ಟ್ರೇಡರ್ಸ್. ಈ ಎಲ್ಲ ಟ್ರೇಡರ್ಸ್ ರಿಟೇಲ್ ಟ್ರೇಡರ್ಸ್, ಅದು ನಿಮ್ದು ತಲೆ ಇರಲಿ. ರಿಟೇಲ್ ಟ್ರೇಡರ್ಸ್ ಅಂತಂದ್ರೆ ಸಾಮಾನ್ಯ ವೀಕ್ಷಕರೇ ವ್ಯಕ್ತಿಗಳು. ಈಗ ನಾವು ನೀವೆಲ್ಲ ಹೆಂಗಿದೇವಲ್ಲ ರೀ, ಸಾಮಾನ್ಯ ಇನ್ಸ್ಟಿಟ್ಯೂಷನ್ ಇಲ್ಲ ವೀಕ್ಷಕರೇ. ರಿಟೇಲ್ ಟ್ರೇಡರ್ಸ್ 91% ರೊಕ್ಕನ ಕಳ್ಕೊಂಡಾರ. ಇದು ಚಲೋನ ಅನ್ಬೋದ್ರಿ, ಯಾಕಂತಂದ್ರೆ ಹೋದ ಸಲ 93% ಟ್ರೇಡರ್ಸ್ ರೊಕ್ಕ ಕಳ್ಕೊಂಡಿರ ಹೋದ ವರ್ಷ. ಈ ವರ್ಷ ಮತ್ತೆ 2% ಇಂಪ್ರೂವ್ ಆಗೈತಿ. ಬಟ್ ಹೋದ ವರ್ಷಕ್ಕಿಂತನೂ ಈ ವರ್ಷ ಎಲ್ಲಕ್ಕಿಂತ ನೆಗೆಟಿವ್ ಪಾಯಿಂಟ್ ಯಾಕಂತಂದ್ರೆ ಕಮ್ಮಿ ಕಳ್ಕೊಂಡ ರೊಕ್ಕ ಜನರ, ಆದ್ರೂ ನೆಗೆಟಿವ್ ಪಾಯಿಂಟ್ ಎದಕ್ಕಂತಂದ್ರೆ ನೋಡ್ಬೋದು ನೀವು, ಹೋದ ಸಲ ಹೋದ ವರ್ಷನಾಗ 74,812 ಕೋಟಿ ರೊಕ್ಕನ ಟ್ರೇಡರ್ಸ್ ಕಳ್ಕೊಂಡಿರ. ಈ ಸಲ ನೋಡ್ಬೋದು ನೀವು, 1,05,603 ಕೋಟಿ ರೊಕ್ಕನ ಕಳ್ಕೊಂಡಾರ ಒಂದ ವರ್ಷನಾಗ ರಿಟೇಲ್ ಟ್ರೇಡರ್ಸ್. ವೀಕ್ಷಕರೇ, ಇದು 41% ಜಂಪ್ ಕಾಣೈತಿ. ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚು ರೊಕ್ಕ ಕಳ್ಕೊಂಡಾರ. ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ನಾವು ನೆಗೆಟಿವ್ ಪಾಯಿಂಟ್ ಅನ್ಬೋದ. ಯಾಕಂತಂದ್ರೆ ಭಾಳ ಜನರಿಗೆ ಇನ್ನೂ ನಾಲೆಜ್ ಇಲ್ಲ, ಇನ್ನೂ Trading ಕಡೆನ ಹೋಗತ್ತಾರ. ಅದ ಪರಿಣಾಮ ಇಲ್ಲಿ ನಮಗೆ ಕಾಣ್ತೈತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಏನು ಸೆಬಿ ರೂಲ್ ತಂದಿತ್ತು F&O trading ಬಗ್ಗೆ ಹಲವಾರು ರೂಲ್ ತಂದಿತ್ತ. ವೀಕ್ಲಿ ಎಕ್ಸ್ಪೈರಿಗಳು ಕಡಿಮೆ ಮಾಡ್ರಿ, ಮತ್ತು ಹಲವಾರು ಏನೇನೋ ರೂಲ್ಗಳು ತಂದಿತ್ತ ಸೆಬಿ. ಲಾಟ್ ಸೈಜ್ಗಳನ್ನು ಹೆಚ್ಚು ಮಾಡಿತ್ತ, ಕಡಿಮೆ ಮಾಡಿತ್ತ, ಹಾಗೆಲ್ಲ ಮಾಡಿ ರೂಲ್ಗಳು ತಂದಿತ್ತ. ಆ ರೂಲ್ದಿಂದ ವೀಕ್ಷಕರೇ ಸ್ವಲ್ಪ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಲಾಭನೂ ಆಗೈತಿ. ನೋಡ್ಬೋದು ನೀವು, 20% ಏನಿದೆ F&Oದು ಹೊಸ ರೂಲ್ ತಂದಾರ, ಅವಾಗಿಂದ ಈಗಿನ ತನಕ ವೀಕ್ಷಕರೇ 20% ಟ್ರೇಡರ್ಸ್ ಟ್ರೇಡಿಂಗನ್ನು ಬಿಟ್ಟು ಇನ್ವೆಸ್ಟಿಂಗ್ ಕಡೆ ಬಂದಾರಂತ. ಅಂದ್ರೆ ಸೆಬಿ ತಗೊಳ್ಳೋದು ಏನೇನು ಡಿಸಿಷನ್ ಇದಾವ ಅವ ಭಾಳ ಚಲೋ ಇದಾವ ಅಂತ ನಮಗೆ ಇದ್ರಲ್ಲೇನೋ ಗುರ್ತಾಗ್ತೈತಿ. ನೋಡ್ಬೋದ, Q1 FY25ನಾಗ 61.4 ಲಕ್ಷ ಟ್ರೇಡರ್ಸ್ ಇದ್ರ. ಮತ್ತು ಈಗ ನೋಡ್ಬೋದು, Q4 FY25ನಾಗ 42.7 ಲಕ್ಷ ಟ್ರೇಡರ್ಸ್ ಆಗ್ಯಾರ. 20% ಇದ ಡ್ರಾಪ್ ಕಾಣೈತಿ. ಅಂತಂದ್ರೆ ಜನರ ಟ್ರೇಡಿಂಗನ್ನು ಬಿಡಾತಾರ. ಸೆಬಿ ಏನೇನು ತರಾತಿತ್ತು ರೂಲ ಅವು ಚಲೋ ಇದಾವ, ಅದ ಕಾರಣ ಜನರಿಗೆ ಅವೇರ್ನೆಸ್ಸನ್ನು ಹೆಚ್ಚಾಗತೈತಿ. ಅದ ಕಾರಣ ಟ್ರೇಡಿಂಗನ್ನು ಬಿಟ್ಟ ಭಾಳ ಜನ ಇನ್ವೆಸ್ಟಿಂಗ್ ಕಡೆ ಬರತ್ತಾರ.
ಈಗ ನೋಡ್ರಿ ವೀಕ್ಷಕರೇ, ಹೇಳ್ತೇನೆ ಯಾಕೆ ರಿಟೇಲ್ ಇನ್ವೆಸ್ಟರ್ ಇಷ್ಟು ರೊಕ್ಕನ ಕಳ್ಕೊಳತ್ತಾರ. ಟ್ರೇಡಿಂಗ್ನಾಗ ಹಂಗೇನೈತಿ, ಯಾಕೆ ರೊಕ್ಕನ ಮಾಡಾಕ ಭಾಳ ಜನರಿಗೆ ಆಗಂಗಿಲ್ಲ, ಯಾಕೆ ಬರೀ 9%, 91% ಎಲ್ಲ ರೊಕ್ಕನ ಕಳ್ಕೊತಾರ ಜನರ, ಮತ್ತು ಬರೀ 9% ಜನರು ಯಾಕೆ ಅಷ್ಟೇ ಟ್ರೇಡಿಂಗ್ನಾಗ ರೊಕ್ಕ ಮಾಡ್ತಾರಂತಂದ್ರೆ ಅದಕ್ಕೆ ಮೇನ್ ರೀಸನ್ ಏನಂತಂದ್ರೆ ಯಾರು ರೊಕ್ಕ ಮಾಡ್ತಾರೋ ಅವ್ರ ಕಡೆ ರೊಕ್ಕನೂ ಭಾಳ ಇರ್ತಾವ. ವೀಕ್ಷಕರೇ, ಯಾರ ಕಡೆ ರೊಕ್ಕ ಭಾಳ ಇರ್ತಾವಲ್ಲ ರೀ ಅವ್ರ ಆಪ್ಷನ್ ಬಾಯಿಂಗ್ ಮಾಡಂಗಿಲ್ಲ, ಆಪ್ಷನ್ ರೈಟಿಂಗ್ ಮಾಡ್ತಾರ ಅಥವಾ ನಾವು ಆಪ್ಷನ್ ಸೆಲ್ಲಿಂಗನ್ನು ಅನ್ಬೋದ. ಅಣ್ಣ, ನಾವು ಆಪ್ಷನ್ ಸೆಲ್ಲಿಂಗ್ ಮತ್ತು ಆಪ್ಷನ್ ರೈಟಿಂಗ್ ಏನು ಅಂತೇವಲ್ಲ ರೀ ನಾವು, ಅದು ಮಾಡಾಕ ರೊಕ್ಕ ಭಾಳ ಬೇಕಾಗ್ತಾವ. ಅದ ಕಾರಣ ಭಾಳ ರೊಕ್ಕ ಭಾಳ ಜನರ ಕಡೆ ಇರಂಗಿಲ್ಲ, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ಅವ್ರ ಕಡೆ ಅಥವಾ HNIs ಕಡೆ ಇರ್ತೈತಿ. ಅವರ ವೀಕ್ಷಕರೇ ಈ ಟ್ರೇಡಿಂಗ್ನಾಗ ರೊಕ್ಕ ಮಾಡ್ತಾರೆ ಮತ್ತು ಆ 9%ನಾಗ ಎಲ್ಲ ವೀಕ್ಷಕರು ಇವರನ್ನ ಬರ್ತಾರೆ. ಮತ್ತೊಂದು ಎರಡನೇ ರೀಸನ್ ಏನಂತಂದ್ರೆ ಹೆಜ್ ಫಂಡ್ಗಳು ಇರ್ತಾವ, ದೊಡ್ಡ ದೊಡ್ಡ ಮ್ಯೂಚುವಲ್ ಫಂಡ್ಗಳದ್ದು ಹೆಜ್ ಪೊಸಿಷನ್ಗಳನ್ನು ಹಚ್ಚಿರ್ತಾರೆ. ಅವ್ರ ಕಡೆ ತಲೆ ಇರ್ತೈತಿ, ಅವ್ರ ವೀಕ್ಷಕರು ಯಾವುದೂ ಇಮೋಷ್ನಲ್ ಕಂಟ್ರೋಲ್ ಇರ್ತೈತಿ, ಯಾವುದೂ ಟೆನ್ಷನ್ ಇರಂಗಿಲ್ಲ, ರೊಕ್ಕ ಹೋದ್ರೆ ಏನೇನ ಅಂತ ಫುಲ್ ವೀಕ್ಷಕರೇ ಅವ್ರ ಏನು ನಡ್ದೈತಿ ಏನಿಲ್ಲ ನೋಡಂಗಿಲ್ಲ, ಅವರ ಸ್ಟಾಕ್ ಪ್ರೈಸ್ ಏನು ನಡ್ದೈತಿ ಏನಿಲ್ಲ ಅಂತ ನೋಡಿ ಬಾಯ್ ಮಾಡ್ತಾರೆ, ಏನು ಹೆಚ್ಚು ಅನ್ಸಂಗಿಲ್ಲ. ನಾವೇನು ಮಾಡ್ತೇವೆ ರಿಟೇಲ್ ಇನ್ವೆಸ್ಟರ್ ಒಂದು ಟ್ರೇಡ್ನಾಗ ಹೋದು ಅಂತಂದ್ರೆ ಫುಲ್ ಇಮೋಷ್ನಲ್ ಕಂಟ್ರೋಲ್ ಚಾಲೂ ಆಗ್ಬಿಡ್ತೈತಿ. ಎಕ್ಸಿಟ್ ಆಗುನೇನ, ರೊಕ್ಕ ಫುಲ್ ಕಳ್ಕೊತೇವೇನ, ರೊಕ್ಕ ಆಗ್ತಾವೋ ಇಲ್ಲೋ ಹಾಗೆಲ್ಲ ಅಂತ ತಲೆಯಾಗ ವಿಚಾರಗಳು ಸ್ಟಾರ್ಟ್ ಆಗ್ಬಿಡ್ತಾವ. ಬಟ್ ಅವ್ರು ಫುಲ್ ಎಜುಕೇಟೆಡ್ ಇರ್ತಾರೆ, ಫುಲ್ ಕಲ್ತಿರ್ತಾರೆ, ಫುಲ್ ನಾಲೆಜ್ ಇರ್ತೈತಿ. ಅದ ಕಾರಣ ವೀಕ್ಷಕರು ಇವರ ಸಣ್ಣ ಸಣ್ಣ ಟ್ರೇಡರ್ಸ್ ಏನು ರಿಟೇಲ್ ಟ್ರೇಡರ್ಸ್ ಅಂತೀವಿ, ಅವ್ರ ಕಡೆಯಿಂದ ರೊಕ್ಕನ ತಕ್ಕೊಂಡು ಅವ್ರ ಜೇಬ್ನಾಗ ತುಂಬ್ಕೋತಾರಂತ ನಾವು ಅನ್ಬೋದ. ಮತ್ತು ಅಲ್ಗೋ trading, ಈಗ ಸದ್ಯ ಅಲ್ಗೋ ಟ್ರೇಡಿಂಗು ನಡ್ದೈತಿ. ಅಲ್ಗೋ trading ಇದು ಫುಲ್ ಮಷಿನ್ ಇರ್ತೈತಿ, ಅದಕ್ಕೆ ಏನು ಟೆನ್ಷನ್ ಇರಂಗಿಲ್ಲ, ಈ ಟ್ರೇಡ್ನಾಗ ಹೋಗೋಣೋ ಬ್ಯಾಡೋ ಹಿಂಗೇನು ವಿಚಾರನೇ ಇರಂಗಿಲ್ಲ. ಇದು ವೀಕ್ಷಕರೇ ಫುಲ್ ಆಟೋಮೆಟಿಕ್ ಇರ್ತೈತಿ. ಆ ಪ್ರೈಸ್ ಆ ಲೆವೆಲ್ ಮ್ಯಾಗ ಬರೋಣ ತನ್ನ ತಾನ ಬಾಯ್ ಆಗಿಬಿಡ್ತೈತಿ ಆರ್ಡ್ರ. ಮತ್ತು ಆ ಪ್ರೈಸ್ ಆ ಏನು ಸೆಲ್ ಮಾಡೋ ಕಡೆ ಇರ್ತೈತಿ, ಅಲ್ಲಿ ಏನರ ಬಂತಂದ್ರೆ ತನ್ನ ತಾನ ಸೆಲ್ ಆಗ್ಬಿಡ್ತೈತಿ. ಅನಾನ ಅಲ್ಗೋ ಟ್ರೇಡಿಂಗ್ದಿಂದನೂ ವೀಕ್ಷಕರೇ ಭಾಳ ರಿಟೇಲ್ ಇನ್ವೆಸ್ಟರ್ ಸೋಲಾತಾರ, ದೊಡ್ಡ ದೊಡ್ಡ ಇನ್ವೆಸ್ಟರ್ ಅಲ್ಗೋ ಟ್ರೇಡಿಂಗ್ದಿಂದನೂ ಭಾಳ ಲಾಭವನ್ನು ಗಳಿಸಾತಾರ ಅಂತ ಅನ್ಬೋದ. ಅದ ಕಾರಣ ಮೇನ್ ಏನಂತಂದ್ರೆ ಸಣ್ಣ ಮೀನುಗಳು ರೀ, ನಾವು ಏನು 10,000 1 ಲಕ್ಷ 10 ಲಕ್ಷ ತೊಗೊಂಡು ನಾವು trading ಮಾಡೋಕೆ ಸ್ಟಾರ್ಟ್ ಮಾಡ್ತೇವೆ. ಆ 10 ಲಕ್ಷ 1 ಲಕ್ಷ 2 ಲಕ್ಷ ನಮ್ಮದು ಸ್ಟಾಕ್ ಮಾರ್ಕೆಟಿಗೆ ಏನೂ ಹತ್ತಂಗಿಲ್ಲ ವೀಕ್ಷಕರೇ. ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಇವ್ರು ಹೆಜ್ ಫಂಡ್ಸ್ ಅಂತನ್ನಿ ಮತ್ತು ವೀಕ್ಷಕರೇ ದೊಡ್ಡ ದೊಡ್ಡವ್ರು HNIs ಅವ್ರು ಇವ್ರ ಇದು ನಮಗೆಲ್ಲ ಸೋಲ್ಸಾ ಬಿಡ್ತಾರೆ. ಅದ ಕಾರಣ ಎಷ್ಟಾಗ್ತೈತೆ ಅಷ್ಟು ಟ್ರೇಡಿಂಗ್ದಿಂದ ದೂರ ಇರಂತೇನಿ. ಯಾಕಂತಂದ್ರೆ ನಮ್ಗೆ ಡೇಟಾನ ಹೇಳ್ತೈತಿ. ಎಷ್ಟು ವರ್ಷದಿಂದ ಇದ ಡೇಟಾ ಕಂಟಿನ್ಯೂ ಬರತೈತ್ರಿ. 90% ಕಳ್ಕೊತಾರ ರೊಕ್ಕ, ಬರೀ 10% ಅಷ್ಟೇ ರೊಕ್ಕ ಮಾಡ್ತಾರೆ ಈ ಸ್ಟಾಕ್ ಮಾರ್ಕೆಟ್ನಾಗ. ಆ 10%ನು ವೀಕ್ಷಕರೇ ಎಲ್ಲ ದೊಡ್ಡ ದೊಡ್ಡ ಇನ್ವೆಸ್ಟರ್ ಇರ್ತಾರೆ. ಸ್ಟಾಕ್ ಮಾರ್ಕೆಟ್ನಾಗಿಲ್ಲ, ಟ್ರೇಡಿಂಗ್ನಾಗ ಹೇಳ್ತೇನೆ. ಸ್ಟಾಕ್ ಮಾರ್ಕೆಟ್ನಾಗ ನೀವು ನೋಡಿರ್ಬೋದ ಎಷ್ಟೆಷ್ಟು ಸಣ್ಣ ಸಣ್ಣ ರಿಟೇಲ್ ಇನ್ವೆಸ್ಟರ್ ಎಷ್ಟೆಷ್ಟು ವೀಕ್ಷಕರೇ ಕೋಟ್ಯಾಂತರ ರೂಪಾಯಿ ಗಳಿಸ್ಯಾರ. ಎಕ್ಸಾಂಪಲ್ ನಾವು ವಿಜಯ್ ಖೇಡಾನ ಅನ್ಬೋದ. ವಿಜಯ್ ಖೇಡಾ ಅವ್ರಿಗೆ ಒಂದು ಟೈಮ್ನಾಗ ಹಾಲು ತೊಗೊಳಕನು ರೊಕ್ಕ ಇಲ್ಲಾಗಿದ್ದು ಅಂತ.
ಈಗ ನೋಡ್ಬೋದು ವೀಕ್ಷಕರೇ, ಅವ್ರ 1,000 2,000 ಕೋಟಿ ವೀಕ್ಷಕರೇ ಅವ್ರದ್ದು ನೆಟ್ವರ್ತ್ ಐತಿ ಈಗ. ಅದ ಕಾರಣ ವೀಕ್ಷಕರೇ, ಎಷ್ಟಾಗ್ತೈತೆ ಅಷ್ಟು ಟ್ರೇಡಿಂಗ್ದಿಂದ ದೂರಿರಿ. ಡೇಟಾನ ಹೇಳತೈತಿ. ಮೇನ್ ಏನಂತಂದ್ರೆ ನೀವು ಏನು 91% ರೊಕ್ಕ ಕಳ್ಕೊತಾರಂತನ್ನಿ, 9% ರೊಕ್ಕ ಮಾಡ್ತಾರನ್ನಿ. ಏನ್ರಿ ನೀವು 9%ನಾಗ ನೀವು ಬರ್ತಿದ್ರ, 9%ನಾಗ ಏನು ರೊಕ್ಕ ಮಾಡ್ತಾರ ಆ ಲಿಸ್ಟ್ನಾಗ ನಿಮ್ದು ಏನ್ರ ಹೆಸರಿದ್ರ ನೀವು ಕಾಂಗ್ರ್ಯಾಚುಲೇಷನ್, ನೀವು trading ಮಾಡಿರಿ. Trading ಮಾಡೋದನ್ನು ಕೆಟ್ಟೇನಿಲ್ಲ, ಬಟ್ trading ಮುಖಾಂತರ ಲಕ್ಷಾಂತರ ಗಂಟ್ಲೆ ಸಾವಿರಾರು ಗಂಟ್ಲೆ ರೊಕ್ಕನ ಕಳ್ಕೊಳ್ಳೋದು ಭಾಳ ತಪ್ಪ. ಬಟ್ ಲಕ್ಷಾಂತರ ಗಂಟ್ಲೆ ಸಾವಿರಾರು ಗಂಟ್ಲೆ ಏನ್ರಿ ನೀವು ಟ್ರೇಡಿಂಗ್ಲೆ ಗಳಿಸ್ತಿದ್ರ ಏನೂ ಲಾಸ್ ಆಗುಲ್ದ, ನಿಮ್ಗೆ ಏನ್ರಿ ಒಂದು ಚಲೋ ಸ್ಟ್ರಾಟಜಿ, ಚಲೋ ನೀವು ಏನ್ರಿ ನಾಲೆಜನ್ನು ಪಡ್ಕೊಂಡಿರಂತಂದ್ರೆ ನೀವು ಕಂಟಿನ್ಯೂ ಮಾಡಿರಿ trading. ಬಟ್ ರೊಕ್ಕ ನಾವಲ್ಲೂ ಬರೀ ಸೋಲಾತಿರಿ ಅಂದ್ರೂ ಈಗ ಸೋಲಾತೆ ನಾನು ಬೇರೆದವ್ರ ಕಡೆ ರೊಕ್ಕ ಇಸ್ಕೊಳ್ಳೋದ, ಸಾಲ ಮಾಡಿ ರೊಕ್ಕ ಹಚ್ಚಿ trading, ಅದೆಲ್ಲಕ್ಕಿಂತ ದೊಡ್ಡ ತಪ್ಪಾಗ್ತೈತಿ. ಅಣ್ಣಾನ ಎಷ್ಟಾಗ್ತೈತೆ ಅಷ್ಟು ಹೂಡಿಕೆ ಮಾಡಿರಿ ಸ್ಟಾಕ್ ಮಾರ್ಕೆಟ್ನಾಗ, ಟ್ರೇಡಿಂಗಿಂದ ದೂರನೇ ಇರಲಿ ಅಂತ ನಾನು ಅಂತೇನಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ನಿಮಗೆ ಗುರ್ತ ಇರ್ಬೋದು, ಸೆಬಿದ 2025ರದ್ದು ಎಷ್ಟು ಟ್ರೇಡರ್ಸ್ ರೊಕ್ಕ ಕಳ್ಕೊಳತ್ತಾರಂತ ಇದೇನು ಬಿಟ್ಟಿತ್ತು ರಿಪೋರ್ಟ್ ಅದ್ರ ಬಗ್ಗೆ. ಅಣ್ಣಾನ ಎಷ್ಟಾಗ್ತೈತೆ ಅಷ್ಟು ಇನ್ವೆಸ್ಟಿಂಗ್ ಸ್ಟಾರ್ಟ್ ಮಾಡಿರಿ. ಇನ್ವೆಸ್ಟಿಂಗ್ ಮಾಡೋದಂತಂದ್ರೆ ಸಿಕ್ಕಿ ಸ್ಟಾಕ್ಗಳ್ನಾಗೂ ಇನ್ವೆಸ್ಟಿಂಗ ಮಾಡ್ಬೇಕಂತ ಇರಂಗಿಲ್ಲ, ಅದ್ರ ಬಗ್ಗೆನೂ ಕಲಿಬೇಕಾಗ್ತೈತಿ. ಅಣ್ಣಾನ ನನ್ನ ಚಾನಲ್ ಮ್ಯಾಗ ನಾ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಫ್ರೀನ್ಯಾಗ ಡಿಟೇಲ್ದಾಗ ಸರಳವಾಗಿ ಕಳ್ಸಾತೇನಿ. ಡಿಸ್ಕ್ರಿಪ್ಷನ್ಯಾಗ ಎಲ್ಲ ಪ್ಲೇಲಿಸ್ಟದ ಲಿಂಕ್ ಐತಿ, ಆ ವಿಡಿಯೋಗಳನ್ನು ಹೋಗಿನ ಇನ್ವೆಸ್ಟಿಂಗ್ ಮಾಡಿರಿ. ಇನ್ವೆಸ್ಟಿಂಗ್ನಾಗ ರೊಕ್ಕ ಆಗ್ತೈತಂತ ಸಿಕ್ಕಿದ ಸ್ಟಾಕ್ಗಳನ್ನು ಬಾಯ್ ಮಾಡೋದು ಹುಚ್ಚರದ ಆಟ ಆಗ್ತೈತಿ. ಅದ ಕಾರಣ ಯಾವಾಗನೂ ಯಾವುದು ಫೀಲ್ಡ್ನಾಗ ಕಲಿತನ ಇಳಿಬೇಕಂತ ಫೀಲ್ಡ್ನಾಗ ಅಂದ್ರನ ರೊಕ್ಕ ಆಗ್ತಾವ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚೆನ್ನಾಗಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೀನಿ. ಧನ್ಯವಾದಗಳು.